ಇಂದು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇವೆ. ಅದರ ಹೆಸರು ಅಮ್ಮ ತುಪ್ಪ ಹೇಗಾಯಿತು. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಅಮ್ಮ ತುಪ್ಪ ಹೇಗಾಯ್ತು? ಅಮ್ಮ ತುಪ್ಪ ಹೇಗಾಯ್ತು? ಟೀನಾಗೆ ಹೋಳಿಗೆ ಜೊತೆ ತುಪ್ಪ ತಿನ್ನುವುದು ಇಷ್ಟ. ಅಮ್ಮ, ಈ ಘಮ ಘಮ ತಾಜಾ ತುಪ್ಪ ಎಲ್ಲಿಂದ ಬಂತು? ಹಳದಿ ಬಣ್ಣದ ಬೆಣ್ಣೆ ಮುದ್ದೆ ಕಾಯಿಸಿದರೆ ತುಪ್ಪ ಸಿಗುತ್ತದೆ ಟೀನಾ. ಹಾಗಿದ್ರೆ ಬೆಣ್ಣೆ ಎಲ್ಲಿಂದ ಬಂತು? ಈ ಹುಳಿ ಹುಳಿ ಮೊಸರು ಕಡೆದರೆ ಬೆಣ್ಣೆ ಸಿಗುತ್ತದೆ. ಮತ್ತೆ ಈ ಮೊಸರು ಆಗಿದ್ದು ಹೇಗೆ? ಅದೇನು ಮಹಾ, ಹಾಲು ಹೆಪ್ಪು ಹಾಕಿದರೆ ಮೊಸರಾಗುತ್ತದೆ ಟೀನಾ. ಈ ಹಾಲು ಎಲ್ಲಿ ಸಿಗುತ್ತಮ್ಮ? ನಮ್ಮ ಹಸು ಕಪಿಲ ಹಾಲು ಕೊಡ್ತಾಳೆ ಟೀನಾ. ಕಪಿಲ ಏಕೆ ಹಾಲು ಕೊಡ್ತಾಳೆ? ಅವಳನ್ನು ಮುದ್ದಿಸಿ ಹೊಟ್ಟೆ ತುಂಬ ತಿನ್ನಿಸಿ ಮಗಳಂತೆ ನೋಡಿಕೊಳ್ತೀವಿ. ಓಹ್, ಅದಕ್ಕೆ ಅವಳು ಖುಷಿಯಿಂದ ನೊರೆ ನೊರೆ ಹಾಲು ಕೊಡ್ತಾಳೆ ಅಲ್ವಾ? ಹಾ, ಅವಳಿಂದಲೇ ನಮಗೆಲ್ಲ ಹಾಲು, ಮುದ್ದು ಟೀನಾಗೆ ಬಿಸಿ ಬಿಸಿ ತುಪ್ಪ. ಅಡುಗೆ ಮನೆ ಒಂದು ವಿಜ್ಞಾನದ ಪ್ರಯೋಗಾಲಯವಿದ್ದಂತೆ. ನಾವು ಅಡುಗೆ ಮಾಡುವಾಗ ಭೌತಿಕ ರಾಸಾಯನಿಕ ಕ್ರಿಯೆಗಳು ನಡೆಯುತ್ತವೆ. ಹಾಲಿನಿಂದ ಎಷ್ಟೆಲ್ಲ ರುಚಿಕರ ಅಡುಗೆಗಳನ್ನು ಮಾಡಬಹುದು ಎಂದು ನಿಮಗೆ ಗೊತ್ತಾ? ನೀವು ಯಾವ ರೀತಿ ಹಾಲಿನ ರುಚಿ ನೋಡುವಿರಿ? ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾದರೆ ಈ ದಿನದ ಪ್ರಶ್ನೆ ನಿಮಗಾಗಿ. ಟೀನಾಳ ಹಸುವಿನ ಹೆಸರೇನು ಮತ್ತು ಹಸುವಿನ ಚಿತ್ರ ಬಿಡಿಸಿ ಬಣ್ಣ ತುಂಬಿರಿ.